ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ. ಇವತ್ತಿನ ವಿಡಿಯೋ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಇದರಲ್ಲಿ ನಾವು ಡಿಸ್ಕಸ್ ಮಾಡೋಣ ಬೇಸಿಕ್ ಫಿಟ್ಮೆಂಟ್ calculation ಬಗ್ಗೆ. ಓಕೆ, ಮತ್ತು ಪಿಂಚಣಿ ಲೆಕ್ಕಾಚಾರ ಬಗ್ಗೆನೂ ಕೂಡ ಕ್ಯಾಲ್ಕುಲೇಟ್ ಮಾಡೋಣ. ಒಂದು ಬೇಸಿಕ್ ಆಗಿ ಎಕ್ಸಾಂಪಲ್ ತಗೊಂಡು ಎಕ್ಸ್ಪ್ಲೇನ್ ಮಾಡ್ತೀವಿ. ಸೊ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ request all of you, please like, share and subscribe. So ಇಲ್ಲಿ ನೋಡಿ ವೀಕ್ಷಕರೇ, ನಾವು ಫಸ್ಟ್ ಕ್ಯಾಲ್ಕುಲೇಟ್ ಮಾಡೋಣ basic fitment. So as per 1st July 2022, for example ನಮ್ಮ ಬೇಸಿಕ್ ಇದೆ 20,300. ಓಕೆ, ಅದರಲ್ಲಿ DA 31% ಇರುತ್ತೆ. 31% DA ಅಂದರೆ 6,293 ರೂಪಾಯಿ. ಸೊ 31% DA ಹೇಗೆ ಕ್ಯಾಲ್ಕುಲೇಟ್ ಮಾಡೋದು? ವೆರಿ ಸಿಂಪಲ್ ಆಗಿದೆ. 31 divided by 100 into ಇಲ್ಲಿ ಬೇಸಿಕ್ ಬರಿಬಹುದು 20,300. ಟೋಟಲ್ ಆಗಿ ಕ್ಯಾಲ್ಕುಲೇಟ್ ಮಾಡಿದರೆ 6,293 ಆಗುತ್ತೆ. ಓಕೆ, ಸೊ ಇದು ಆಯಿತು DA. ನಾವು Fitment ಇರುತ್ತೆ 27.5. So same procedure, 27.5 divided by 100 into once again basic 20,300. Calculate ಮಾಡಿದರೆ ನಮಗೆ ಬರುತ್ತೆ 5,582. ಸೊ ಇಲ್ಲಿ ಬರೀರಿ 5,582. ಇದು ಇರುತ್ತೆ ಫಿಟ್ಮೆಂಟ್. ಸೊ ಇದು basic DA 31%, 27.5% fitment. Okay, ಒಂದು ವೇಳೆ ಎಲ್ಲ ಕ್ಯಾಲ್ಕುಲೇಟ್ ಮಾಡಿದಾಗ ನಮಗೆ ಬರುತ್ತದೆ ಟೋಟಲ್ 32,175 ರುಪೀಸ್. ನಾವು ಇದರಲ್ಲಿ ಆಗಸ್ಟ್ಗೆ ಬರುವ ಸ್ಯಾಲ್ರಿ ಪ್ರಕಾರ ಇಂಪ್ಲಿಮೆಂಟ್ ಆದ 8.5% extra DA add ಮಾಡಬೇಕು. ಸೊ ಇದರಲ್ಲಿ DA 8.5% add ಮಾಡಿದರೆ ನಮಗೆ ಹೊಸ ಬೇಸಿಕ್ ಬರುತ್ತದೆ 8.5% DA. So ಇಲ್ಲಿ ನೋಡಿ ವೀಕ್ಷಕರೇ, ನಮಗೆ ಗ್ರಾಸ್ ಸ್ಯಾಲ್ರಿ ಬರ್ತಾ ಇದೆ 34,909 ರುಪೀಸ್. ಓಕೆ, ಸೊ ಇದರಲ್ಲಿ ನಾವು ಆ್ಯಡ್ ಮಾಡಬಹುದು HRA, medical allowances, ಈ ಎರಡು ಆ್ಯಡ್ ಮಾಡಿ ನಿಮ್ಮ ನಿಮ್ಮ ಟೋಟಲ್ ಸ್ಯಾಲ್ರಿ ಕ್ಯಾಲ್ಕುಲೇಟ್ ಮಾಡಿ. ನಾವು HRA ಇಲ್ಲಿ ಬರಲ್ಲ, ಏಕೆಂದರೆ ನಿಮ್ಮ HRA ಹೆಚ್ಚು ಕಡಿಮೆ ಇರಬಹುದು. ಮತ್ತು ಮೆಡಿಕಲ್ ಅಲೌನ್ಸಸ್, ಇದು ಎರಡು ನಿಮ್ಮ ನಿಮ್ಮ ಸ್ಯಾಲ್ರಿ ಪ್ರಕಾರ ಆ್ಯಡ್ ಮಾಡಿ ನಿಮಗೆ ಬರುತ್ತದೆ ಟೋಟಲ್ ಸ್ಯಾಲರಿ. ಓಕೆ, ಸೊ ಈಗ ನೋಡಿ ವೀಕ್ಷಕರೇ, ಪೆನ್ಷನ್ ಲೆಕ್ಕಾಚಾರ ಮಾಡೋಣ. ಸೊ ದಿನಾಂಕ 1/7/2022ಕ್ಕಿಂತ ಮೊದಲು ನಿವೃತ್ತರಾದವರಿಗೆ ಒಂದು ವೇಳೆ ಬೇಸಿಕ್ ಪೆನ್ಷನ್, not salary, ಇಲ್ಲಿ ಪೆನ್ಷನ್ ಬರುತ್ತೆ. ಬೇಸಿಕ್ ಪೆನ್ಷನ್ 28,600 ಆಗಿದ್ದರೆ, ಸೊ ಇಲ್ಲಿ ಬರೆಯೋಣ 28,600. ಸೊ ಇದರಲ್ಲಿ 31% DA add ಮಾಡೋಣ. 31% DA ಅಂದರೆ ₹8,866. ನಾವು 27.5 ಫಿಟ್ಮೆಂಟ್ ಆ್ಯಡ್ ಮಾಡೋಣ. 27.5 ಫಿಟ್ಮೆಂಟ್ ಅಂದರೆ ₹7,865. So this one, ನಾವು this one ಎಲ್ಲ ಕ್ಯಾಲ್ಕುಲೇಟ್ ಮಾಡಿದಾಗ ನಮಗೆ ಬರುತ್ತೆ ₹45,331. ಸೊ ಟೋಟಲ್ ಪೆನ್ಷನ್ ಇರುತ್ತೆ 45,500, ಸಾರಿ, ₹45,331. ಒಂದು ವೇಳೆ ನಿಮ್ಮ ವಯಸ್ಸು 70 ಅಬವ್ ಇದ್ದರೆ, 70 ವರ್ಷದ ಮೇಲೆ ಇದ್ದರೆ 10% ಇನ್ಕ್ರಿಮೆಂಟ್ ಬರುತ್ತೆ. ಸೊ 10%, ಇದರಲ್ಲಿ 10% ಇನ್ಕ್ರಿಮೆಂಟ್ ಮಾಡಿದರೆ ಟೋಟಲ್ ಗ್ರಾಸ್ ಪೆನ್ಷನ್ ಬರುತ್ತದೆ ₹49,864. ಓಕೆ, ಇದು ಇನ್ನೂ ಕೂಡ ಇಂಪ್ಲಿಮೆಂಟ್ ಆಗಲಿಲ್ಲ. ಆ್ಯಸ್ ಸೂನ್ ಆಸ್ ಪಾಸಿಬಲ್ ಇದು ಇಂಪ್ಲಿಮೆಂಟ್ ಆಗುತ್ತೆ. So this is about the pension and basic fitment. If you have doubt, you please comment me. I will definitely solve your doubts and make one more video. ಇದೇ ಥರ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತೀರಿ. ಒಂದು ವೇಳೆ ಮಾಹಿತಿ ಇಷ್ಟ ಆದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.